ಇಳಕಲ್ ನಗರದ ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ನವರಾತ್ರಿಯ ಘಟಸ್ಥಾಪನೆಯ ಮೊದಲನೇ ದಿನದಂದು ಇಂದು ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ಹೂವಿನ ಅಲಂಕಾರ, ವಿದ್ಯುತ್ ದೀಪಗಳ ಅಲಂಕಾರ ಹಾಗೂ ದೇವಿಗೆ ಬೆಳಗ್ಗಿನಿಂದಲೇ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯಿತು. ಸಮಾಜದ ಬಾಂಧವರು ಬೆಳಗ್ಗಿನಿಂದಲೇ ದೇವಸ್ಥಾನಕ್ಕೆ ಆಗಮಿಸಿ ದೇವಿಯ ದರ್ಶನವನ್ನು ಪಡೆದುಕೊಂಡರು. ನವರಾತ್ರಿ ಘಟಸ್ಥಾಪನೆಯ ಮೊದಲನೇ ದಿನದಂದು ಇಂದು ಸಮಾಜದ ಹಿರಿಯರು, ಯುವಕರು ಆಗಮಿಸಿ ದೇವಿಯ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಇದೇ ಸಂದರ್ಭದಲ್ಲಿ ದಸರಾ ಉತ್ಸವ ಕಮಿಟಿ ಅಧ್ಯಕ್ಷರಾದ ರಾಜ್ಕುಮಾರ್ ಕಾಟೋ ಅವರು ಮಾತನಾಡಿ, ಒಂಬತ್ತು ದಿನಗಳ ಕಾಲ ದೇವಿಗೆ ವಿಶೇಷ ಅಲಂಕಾರದೊಂದಿಗೆ ಕಾರ್ಯಕ್ರಮಗಳು ಜರುಗುತ್ತವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಎಸ್ಕೆ ಸಮಾಜದ ಗುರು ಹಿರಿಯರು, ಯುವಕರು, ದಸರಾ ಉತ್ಸವ ಕಮಿಟಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಎಲ್ಲ ಸಮಾಜ ಬಾಂಧವರಿಗೂ ಆ, ನಮಸ್ಕಾರಗಳು. ಈ ದಸರಾ ಉತ್ಸವದ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ, ವರ್ಷ ವರ್ಷ ನಮ್ಮ ದಸರಾ ಕಾರ್ಯಕ್ರಮಗಳು ಹಮ್ಮಿಕೊಂಡು ಉತ್ಸಾಹದಿಂದ ನಾವು ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ವಿ. ಇವತ್ತಿನ ತಾರೀಕು ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಘಟಸ್ಥಾಪನಾ ಬೆಳಿಗ್ಗೆ ಆರು ಗಂಟೆ ಹತ್ತೊಂಬತ್ತರಿಂದ ಏಳು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಈ ಘಟಸ್ಥಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನಾಳೆ ನಾಲ್ಕನೇ ತಾರೀಕು ಶುಕ್ರವಾರ ದಿವಸ ಮೋಹಿನಿ ಅವತಾರ, ಆ, ತದನಂತರ ಆ, ಶನಿವಾರ ದಿವಸ ಶ್ರೀ ವೆಂಕಟೇಶನ ಅವತಾರ, ಆ, ರವಿವಾರ ದಿವಸ ಶ್ರೀ ರಾಮನ ಅವತಾರ, ಸೋಮವಾರ ದಿವಸ ಲಲಿತ ಪಂಚಮ ಆ, ಪಂಚಮಿ ತುಳಜಾಭವಾನಿ ಅವತಾರ, ಆಮೇಲೆ ಮಂಗಳವಾರ ಶ್ರೀ ಮಹಾಲಕ್ಷ್ಮಿ ಅವತಾರ, ಆಮೇಲೆ ಬುಧವಾರ ದಿವಸ ಶ್ರೀ ಸರಸ್ವತಿ ಅವತಾರ, ಗುರುವಾರ ದಿವಸ ದುರ್ಗಾಷ್ಟಮಿ ಅವತಾರ, ಶುಕ್ರವಾರ ದಿವಸ ನವದುರ್ಗೆ ಅವತಾರ, ಮಹಾನವಮಿ, ಹೀಗೆ ಆ, ವಿಜಯದಶಮಿ ಶನಿವಾರ ದಿವಸ ಆ, ಈ ಆಚರಿಸ ಆಚರಿಸುತ್ತಿದ್ದಾವೆ. ಅವು ಅಂದು ಸಾಯಂಕಾಲ ನಾಲ್ಕು ಗಂಟೆಗೆ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ಮಾಡುತ್ತೇವೆ. ಮತ್ತು ಈ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜ ಬಾಂಧವರು ಇದರಲ್ಲಿ ಭಾಗವಹಿಸಿ ಯಶಸ್ವಿ ಕೋರಬೇಕೆಂದೇಳಿ ನಾವು ಸಮಾಜ ಬಾಂಧವರಿಗೆ ವಿನಂತಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು.